ಇವತ್ತಿದು ರೆಸಿಪಿ Balekai Mosaru kootu ಅಥವಾ ಮಜ್ಜಿಗೆ ಕೂಟು ಕೂಡ ಅಂತ ಹೇಳ್ತಾರೆ. ಹಾಯ್ ಫ್ರೆಂಡ್ಸ್, ನಾನು Praveena Fernandes. ಇವತ್ತಿದು ಸಿಂಪಲ್ ಒಂದು ರೆಸಿಪಿ ನೋಡುವ. ಅದಕ್ಕೆ ನಾನು ಎರಡು ಬಾಳೆಕಾಯಿ ತಗೊಂಡಿದ್ದೇನೆ. ಅದರದ್ದು ಸ್ಕಿನ್ ತೆಗಿತಾ ಇದ್ದೇನೆ. ಸ್ಕಿನ್ ತೆಗೆದು ಚೆನ್ನಾಗಿ ಕ್ಲೀನ್ ಮಾಡಬೇಕು. ಇದಕ್ಕೆ ನಾವು ನೀರುಳ್ಳಿ, ಬೆಳ್ಳುಳ್ಳಿ ಹಾಗೆ ಬೇರೆ ಏನು ವಸ್ತು, ತುಂಬ ವಸ್ತು ಏನು ನಾವು ಯೂಸ್ ಮಾಡ್ತಾ ಇಲ್ಲ. ಸಿಂಪಲಾಗಿ ಒಂದು ಎರಡು ಮೂರು ಥಿಂಗ್ಸ್ ಹಾಕಿ ಮಾಡುವ ಒಂದು ಸಿಂಪಲ್ ಪದಾರ್ಥ. ನೋಡಿ, ಹೀಗೆ ಚೆನ್ನಾಗಿ ಸ್ಕಿನ್ ತೆಗೆದು ಕ್ಲೀನ್ ಮಾಡಬೇಕು. ನೋಡಿ, ಹೀಗೆ ಸಣ್ಣದಾಗಿ ಕಟ್ ಮಾಡಬೇಕು. ಬಾಳೆಕಾಯಿ ನಮಗೆಲ್ಲ ಸುಲಭದಲ್ಲಿ ಸಿಗುವ ಒಂದು ವೆಜಿಟೇಬಲ್. ನೋಡಿ, ಹೀಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ತೇನೆ. ಅದರ ನಂತರ ಅದನ್ನು ಎಲ್ಲ ಎರಡು ಬಾಳೆಕಾಯಿಯನ್ನು ಕಟ್ ಮಾಡಿದ ನಂತರ ಬಾಳೆಕಾಯಿ ತೊಳೆದು ಅದಕ್ಕೆ ಅಗತ್ಯ ಇರುವಷ್ಟು ನೀರು ಹಾಕಬೇಕು. ನೀರು ಹಾಕುವಾಗ ಬಾಳೆಕಾಯಿ ಎಲ್ಲ ಮುಳುಗಬೇಕು. ಮುಳುಗುವ ರೀತಿಯಲ್ಲಿ ನೀರು ಹಾಕಬೇಕು. ನೀರು ಹಾಕಿದ ನಂತರ ನಾನು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ. ಜಾಸ್ತಿ ಹಾಕೋದು ಬೇಡ, ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಅದರ ನಂತರ ಮುಚ್ಚಿ ನಾನೀಗ ಅದನ್ನು ಬೇಯಿಸಲಿಕ್ಕೆ ಇಡ್ತಾ ಇದ್ದೇನೆ. ಒಂದು ಅರ್ಧ ಕಪ್ಪು ತೆಂಗಿನಕಾಯಿ, ಎರಡು ಕಾಯಿ ಮೆಣಸು, ಒಂದು ಟೇಬಲ್ ಸ್ಪೂನ್ ಜೀರಿಗೆ ಹಾಕಿ ಸ್ವಲ್ಪ ನೀರನ್ನು ಹಾಕಿ ನಾನು ಮಸಾಲೆಯನ್ನು ಫೈನಾಗಿ ಗ್ರೈಂಡ್ ಮಾಡಿದ್ದೇನೆ. ಅದನ್ನು ಬೆಂದ ಈಗ ಬಾಳೆಕಾಯಿಗೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಅಗತ್ಯ ಇರುವಷ್ಟು ನೀರು ಮಿಕ್ಸ್ ಮಾಡ್ಬೋದು. ನಿಮಗೆ ಎಷ್ಟು ಬೇಕು ನೋಡಿ ಅದರಷ್ಟು ನೀರು ನೀವು ಹಾಕಿ ಮಿಕ್ಸ್ ಮಾಡ್ಬೋದು. ನೀರು ಹಾಕಿದ ನಂತರ ಒಳ್ಳೆ ಮಾಡಿ ಒಂದು ಮಿಕ್ಸ್ ಮಾಡಿ. ಅಗತ್ಯ ಇರುವಷ್ಟು ಸ್ವಲ್ಪ ಉಪ್ಪನ್ನು ಹಾಕಿ, ಯಾಕೆಂತೇಳಿದರೆ ನಾನು ಬೇಯಿಸುವಾಗ ಉಪ್ಪನ್ನು ಹಾಕಿದ್ದೇನೆ. ಒಂದು ಒಳ್ಳೆಯದಾಗಿ ಬಾಯ್ಲ್ ಆದ ನಂತರ ಗ್ಯಾಸ್ ಸ್ಟವನ್ನು ಆಫ್ ಮಾಡಿ. ಈಗ ನಾನು ಇದಕ್ಕೆ ಅರ್ಧ ಕಪ್ಪಿನಷ್ಟು ಮೊಸರನ್ನು ಹಾಕ್ತಾ ಇದ್ದೇನೆ. ಮಜ್ಜಿಗೆ ಅಥವಾ ಮೊಸರು ಏನು ಬೇಕಾದರೂ ನಿಮಗೆ ಹಾಕ್ಬೋದು. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಆಲ್ರೆಡಿ ಗ್ಯಾಸನ್ನು ಆಫ್ ಮಾಡಿದ್ದೇನೆ. ಅದರ ನಂತರ ಇದನ್ನು ಮೊಸರನ್ನು ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ. ಇನ್ನು ನಮಗೆ ಅಗತ್ಯ ಇರೋದು ಒಗ್ಗರಣೆ ಹಾಕಲಿಕ್ಕೆ ಎಣ್ಣೆ ಬಿಸಿ ಮಾಡಿದೆ. ಅದ ನಂತರ ಸಾಸಿವೆ ಸ್ವಲ್ಪ ಹಾಕಿದ್ದೇನೆ. ಮತ್ತು ಒಂದು ಕೆಂಪು ಮೆಣಸನ್ನು ಕಟ್ ಮಾಡಿ ಹಾಕಿದ್ದೇನೆ. ಮತ್ತು ಕರಿಬೇವಿನ ಸೊಪ್ಪು, ಮತ್ತು ಒಂದು ಹಾಕುವ ವಸ್ತು ಅಂತ ಹೇಳಿದರೆ ಇಂಗು. ಇಂಗು ಸ್ವಲ್ಪ ಹಾಕಿ ಒಳ್ಳೆ ಮಾಡಿ ಮಿಕ್ಸ್ ಮಾಡಬೇಕು. ಒಗ್ಗರಣೆ ರೆಡಿಯಾಗಿದೆ. ಇಲ್ಲೀಗ ನಾವು ಬೇಯಿಸಿಟ್ಟ ಬಾಳೆಕಾಯಿ ಮೊಸರು ಕೂಟಕ್ಕೆ ಈ ಒಗ್ಗರಣೆನ ಹಾಕಿ ಒಂದು ಮಿಕ್ಸ್ ಮಾಡಬೇಕು. ಒಳ್ಳೆ ಮಾಡಿ ಮಿಕ್ಸ್ ಮಾಡಿದ ನಂತರ ಮತ್ತು ಬಿಸಿ ಬಿಸಿ ಅನ್ನದ ಒಟ್ಟಿಗೆ ಊಟ ಮಾಡಲಿಕ್ಕೆ ತುಂಬ ಸೂಪರಾಗಿರುತ್ತೆ ಇದು. ನೀವು ಕೂಡ ಟ್ರೈ ಮಾಡಿ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯವನ್ನು ಹೇಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿಕೊಡಿ. ನನ್ನ ಚಾನಲ್ ಇದುವರೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.